ಸರ್, ನಾನು ಬಸ್ ಸ್ಟ್ಯಾಂಡ್ ಎಂಟ್ರೆನ್ಸ್ನಾಗ ಹೋಗೋ ಟೈಮಲ್ಲಿ ಅವರಿಬ್ಬರು ಬಂದರು. ಬಂದು "ಏ ರಂಡಿ ಮಗನ" ಅಂದರು. ಸುಮ್ಮನೆ ಹೋಗೋ ಬಸ್ಸಲ್ಲಿ.
ಯಾರು ಅಪರಿಚಿತ ವ್ಯಕ್ತಿ?
ಅಪರಿಚಿತ ಅವ್ರು, ನನ್ನ ಪರಿಚಯನೂ ಇಲ್ಲ, ಏನೂ ಇಲ್ಲ, ಪ್ಯಾಸೆಂಜರ್ನೂ ಅಲ್ಲ ಅವರು, ರೋಡ್ ಮ್ಯಾಗಿದ್ದವರು. ನಾನು ಗಾಡಿ ನಿಲ್ಲಿಸಿದೆ, ಯಾಕೆ ಬೈತೀಯಪ್ಪ ಅಂತೇಳಿ. ಮತ್ತು ನಾನು ಕೇಳ್ತೀವಿ ರಂಡಿ ಮಗನ ಅಂತ ಬಂದು ನನಗೆ ಹೊಡೆದವ. ಹೊಡೆದ, ನಾನೊಂದು ಏಟು ಹೊಡೆದೆ ಅವನಿಗೆ. ಅಲ್ಲಿ ಆಜು ಬಾಜುದವ್ರು ಬಿಡಿಸಿದ್ರು. ಬಿಡಿಸಿ ಒಳಗಡೆ ಹೋದ್ರು. ಹೋಗಿ ಗಾಡಿ ಪೈಂಟೆಲ್ಲ ಹಚ್ಚಿದೆ ನಾನು. ಹಚ್ಮೇಲೆ ನಾನು ಎಂಟ್ರಿ ಮಾಡ್ಕೊಂಡು ನಾನು ಮತ್ತೆ ರೂಟಿಗೆ ಹೋಗ್ಬೇಕಲ್ಲ. ಹೋಗೋ ಟೈಮಲ್ಲಿ ಬಂದವರು ಇಬ್ಬರು ಜೊತೆಗೆ ನಿಂತರು. ಬೊಂಬೈ ಡ್ರೈವರ್ ನೀನೇನೋ ನಿನ್ನ ಒಂದು ಪುಲ್ಲ ಅಂದರು. ಯಾಕಪ್ಪ ಮತ್ತೆ ಬಂದೆ ಅಲ್ಲಿ, ಹೇಳಿ ಕಳಿಸ್ಯಾರಲ್ಲ, ಮತ್ತೆ ಬಂದು ಇಲ್ಲಿಗೆ ಅಂತ ಹೇಳ್ದೆ. ಏ ನೀನು ನೋಡ್ತೀನಿ ಮಗನ ಅಂತೇಳಿ ಮತ್ತೆ ಹೊಡೆದವ. ಸೈಡಲ್ಲಿದ್ದವ ಬ್ಲೇಡ್ ತಂದು ಇಲ್ಲಿ ಎರಡು ತಂದು ಹೊಡೆದಿದ್ದ ನಾವು.
ಬ್ಲೇಡ್ ತೊಗೊಂಡು?
ಬ್ಲೇಡಲ್ಲಿ. ಬ್ಲೇಡ್ನ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆವು. ಇನ್ನೊಬ್ಬ ಓಡಿ ಹೋಗ್ಯದ. ಅವರಿಬ್ಬರು ಬರೋವರೆಗೂ ನಾ ಎಲ್ಲಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ.
ಇದು ಎಷ್ಟು ಗಂಟೆ ಸುಮಾರು?
MLC case ಆಗಲೇಬೇಕು.
ಎಷ್ಟು ಗಂಟೆ ಸುಮಾರು ಆಗಿತ್ತು?
ಇದು 6:30 ಆಗಿರ್ಬೋದು ಸರ್.
ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಆಗಿದೆ?
ಬಸ್ ಸ್ಟ್ಯಾಂಡಲ್ಲೇ.
ಪಬ್ಲಿಕ್ ಮಧ್ಯೆ?
ಪಬ್ಲಿಕ್ ಎದುರುಗಡೆನೇ ಆಗಿದೆ.
ಈಗ ಅವ್ರು ನೋಡಿದ್ರೆ ಫೋನ್ ಹಿಡಿತೀರಿ?
ಹಾಂ, ಫೋನ್ ಇಡ್ತೀನಿ. ಒಬ್ಬಂತೂ ಈಗ ಸಿಕ್ಕಿದಾನೆ, ಹಿಡ್ಕೊಂಡ್ ಬಂದಿದ್ದೆವು. ಇನ್ನೊಬ್ಬ ಅವನು ಬರಬೇಕು. ಅವ್ರಿಬ್ಬರ ಮೇಲೆ MLC case ಆಗಲೇಬೇಕು. ಆಗೋವರೆಗೂ ನಾವು ಹಾಸ್ಪಿಟಲಿಂದ ಹೋಗಲ್ಲ.
ನಮ್ಮ ಸಾರಿಗೆ ಸಿಬ್ಬಂದಿಗಳಿಗೆ ಎಲ್ಲ ಟೋಟಲ್ ಕರ್ನಾಟಕದ, ನಮ್ಮ ಅಫಜಲ್ಪುರ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಕೂಡ ರಕ್ಷಣೆ ಇಲ್ಲ. ಈಗ ಬಸ್ ಸ್ಟ್ಯಾಂಡ್ದಾಗ ಗಾಡಿ ಎಂಟ್ರೆನ್ಸ್ ಆಗೋ ಮುಂದೆ ಸರಿ ಅಂದ್ರೆ ಯಾಕೋ ರಂಡಿ ಮನ ಅಂತೇಳಿ ಎಳೆದು ಹೊಡಿತಾರಂದ್ರೆ ಇವತ್ತಿನ ದಿವ್ಸಿಗೆ ಯಾವ ಮಟ್ಟಿಗೆ ಪಬ್ಲಿಕ್ ಬಂದ್ರೆ ನಾವು ವಿಚಾರ ಮಾಡಬೇಕು. ಅದಕ್ಕೆ ನಮ್ಮ ಮೇಲಾಧಿಕಾರಿಗಳನ್ನು ಸ್ವಲ್ಪ ಗಮನ ಹರಿಸ್ಬೇಕು. ಸಂಬಂಧಪಟ್ಟವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಅವರು ಮಾತಾಡಬೇಕು. ಮತ್ತು ಪ್ರತಿ ದಿನ ಒಬ್ರಿಗೆ ಈ ರೀತಿ ಆಗ್ಲಕತ್ತದ. ಎಷ್ಟೋ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ಬರಲ್ಲ. ಆದ್ರೆ ಇದು ಮೇಜರ್ ಆಗ್ಯದ ಅಂತೇಳಿ ಗಮನಕ್ಕೆ ಬಂದ ಇದೊಂದು ಹಾಫ್ ಮರ್ಡರ್ ಕೇಸ. ಇನ್ನೊಂದು ಚೂರು ಏನಾರ ತೆಳಗೆ ಹೊಡೆದ್ರೆ ಅವನ ಜೀವಕ್ಕೆ ಹಾನಿ ಆಗ್ತಕ್ಕಂಥ ವಿಷಯ ಇದು. ಆದ ಕಾರಣ ಈ ಪೊಲೀಸ್ ಇಲಾಖೆಯವರಾಗಿರ್ಬೋದು ಅಥವಾ ನಮ್ಮ ಮೇಲಾಧಿಕಾರಿಗಳಾಗಿರ್ಬೋದು, ಏನೇ ನಮಗೊಂದು ರಕ್ಷಣೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇಂಥವು ಆಲಾರ್ದಂಗೆ ನಮ್ಮ ಸಂಸ್ಥೆ ನೋಡ್ಕೊಂಡು ಹೋಗ್ಬೇಕಂತೇಳಿ ಅವರಲ್ಲಿ ಒಂದು ವಿನಂತಿ ಮಾಡ್ಕೊತೀವಿ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ರಾಜ್ಕುಮಾರ್ ಅಂತ. ನಾನು ಇಲ್ಲಿ ಅಫಜಲ್ಪುರ ಡಿಪೋದಲ್ಲಿ ಚಾಲಕರಾಗಿ ಕರ್ತವ್ಯ ನಿರ್ವಹಿಸ್ತೀನಿ.
ಇದು ಎಷ್ಟು ಸುಮಾರಿಗೆ ಆಗಿತ್ತು ಸರ್ ಅದು?
ಇದು 6:30 ಗಂಟೆಗೆ ಇತ್ತು ನೋಡಿ ಸರ್. 6:30 ಗಂಟೆ, 6:20ಕ್ಕೆ ಅದಾಗಿತ್ತು ಸರ್.
ಅಂದರೆ ಯಾವ ರೀತಿ ಹಲ್ಲೆ ಮಾಡ್ರಿ ಸರ್?
ಅವ್ರು ಹೊಡೆದಾರ್ರಿ ಅವನಿಗೆ.
ಅಂದರೆ ಹಿಂಗೆ ಎದರ್ಲೆ ಹೊಡೆದ್ರಿ?
ಮಾರಕಾಸ್ತ್ರ ಅಂದ್ರೆ ಬ್ಲೇಡ್ಲೆ ಹೊಡೆದಾರ್ರಿ.
ಬ್ಲೇಡ್ಲೆ?
ಹಾಂ, ಬ್ಲೇಡ್ಲೆ ಹೊಡೆದಾರ.
ಹೇಳ್ಬೇಕು ಹೇಳಿ. ಇದ್ರ ಹೇಳ್ಬೇಕು.